ಹಾಯ್, ಎಲ್ರಿಗೂ ನಮಸ್ಕಾರ. ನಮ್ಮ ಶಾಲೆಯ ಒಬ್ಬ ಬ್ರಿಲಿಯಂಟ್ ವಿದ್ಯಾರ್ಥಿಯನ್ನ ನಿಮಗೆ ಪರಿಚಯ ಮಾಡಿಸ್ಕೊಡ್ತಿದ್ದೀನಿ. ಇಲ್ಲಿ ಟೈಮ್ ರನ್ ಆಗ್ತಾ ಐತೇನಪ್ಪ?
Yes sir.
Video ಆಗ್ತಾ ಐತಾ? ಓಕೆ. ಇಲ್ಲಿ ಈ ಕಡೆ ತೋರ್ಸಪ್ಪ. ಇಲ್ಲಿ ಈ ಕಡೆ ಈಗ ನೋಡಿ, ಈ ಮಗು ನೋಡ್ರಿ, ಇವನು ಕೇವಲ 2ನೇ ಕ್ಲಾಸ್ ಮಗು. ಇನ್ನು ನಿನ್ನ ಹೆಸರೇನಪ್ಪ?
A.
ಅವನಿಗೆ ಯಾವ್ದ್ರಲ್ಲಿ ಪರಿಚಯ ಮಾಡ್ಕೋ. ಹಾಯ್, ನನ್ನ ಹೆಸರು ಹೇಮಂತ್ ಕುಮಾರ್ GH ಅಂತೆ.
ಹಾಯ್, ನನ್ನ ಹೆಸರು ಹೇಮಂತ್ ಕುಮಾರ್ GH.
Hemanth Kumar GH ಅಂತ ಈ ಮಗು ಕೇವಲ ಇನ್ನು 2ನೇ ಕ್ಲಾಸ್ ಓದ್ತಾ ಇರ್ತಕ್ಕಂಥ ಮಗು. ಆದ್ರೆ ಇವನು ಎಂತ ಬ್ರಿಲಿಯಂಟ್ ಅಂದ್ರೆ ಚೆಸ್ ಆಟವನ್ನು ತುಂಬಾ ಚೆನ್ನಾಗಿ ಆಡ್ತಾನೆ. ನನ್ನ ಜೊತೆಗೆ ಕೂಡ ನನ್ನೇ ಚಾಲೆಂಜ್ ಮಾಡಿ ಆಡ್ತಾನೆ. ಸರ್ ಚೆಸ್ ಆಡ್ತೀನಿ ಬನ್ನಿ ಸರ್ ನಿಮ್ಮ ಜೊತೆಗೆ ಅಂತ ಚಾಲೆಂಜ್ ಮಾಡುವಷ್ಟು ಬುದ್ಧಿವಂತಿಕೆ ಅವನಲ್ಲಿ ಈಗಾಗಲೇ ಬಂದಿದೆ. ಹಾಗಾಗಿ ನಾನು ಇದೆಲ್ಲ ಈ ವಿಡಿಯೋನ ಹೊರಗಡೆ ತೋರಿಸ್ಬೇಕು, ನಮ್ಮ ಸ್ಕೂಲ್ ಮಕ್ಕಳು ಎಷ್ಟು ಬ್ರಿಲಿಯಂಟ್ ಇದ್ದಾರೆ, ನಮ್ಮ ಹೇಮಂತ್ ಎಂಥ ಬುದ್ಧಿವಂತ ಅಂತ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಇವತ್ತು ಈ ವಿಡಿಯೋ ಮಾಡ್ತಿದ್ದೀವಿ. ಈಗ ನಾನು ಮತ್ತು ಹೇಮಂತ್ ಒಂದು ಚೆಸ್ ಆಡ್ತೀವಿ. ಈ ಚೆಸ್ಸಲ್ಲಿ ಇವನು ಹೆಂಗ್ ಆಡ್ತಾನೆ ನೋಡೋಣ. ಬನ್ರಪ್ಪ ಇಲ್ಲಿ.
Yes sir.
Hemant ರೆಡಿನಾ? ಈಗ ಹೇಮಂತ್ ಅವರು ವೈಟ್ ಪಾನ್ಸ್ ಅನ್ನ ಮೂವ್ ಮಾಡ್ತಾರೆ, ನಾನು ಬ್ಲಾಕ್ ಪಾನ್ ಮೂವ್ ಮಾಡ್ತೀನಿ. ಆಡಪ್ಪ. ಓಕೆ, ಕುದುರೆ ಎತ್ತಿದ್ಯಾ? ಈ ಪಾನ್ ಸರಿ ಜೋಡಿಸಿದೀವಲ್ವಾ?
Yes sir.
ಹಾಂ, ತೊಳಪ್ಪ. ಓ,
ಏನು ಸಹ ಮಾಡ್ತೀನಿ.
ಏನು ನನಗೆ ಸೋಲ್ಸಂಗ್ ಕಾಣಿಸ್ತಾನಲ್ಲ ಇವತ್ತು ಇವನು. ಅರೆ ವಾ,
ಸರ್, ಈ ಸೈನಿಕನು ಧರ್ಮ ಸರ್.
ಏ ಅಲ್ಲಿ ನೋಡಲ್ಲಿ ರಾಣಿ ಹೋಗ್ತದೆ.
ಇಲ್ಲ,
ಇಲ್ಲಿ ಇಟ್ಕೊಂಡು ರಾಣಿ ಹೋಗ್ತದೆ.
ಇವಾಗ
ಹೊಡಿ ಹೊಡಿ ಹೇಮಂತ್, ಹೊಡೆದ್ರ ಆನೆಯಿಂದ ಚೆಕ್ ಇರ್ತದೆ ಸರ್.
ಹೌದು.
ಚೆಕ್ಮೇಟ್.
ವಾ, ಯಾವ ರಾಣಿಯ? ಹಾ, ಎಸ್. ಇಲ್ಲ, ಚೆಕ್ಮೇಟ್ ಆಗಿಲ್ಲ, ಚೆಕ್ಮೇಟ್ ಆಗಿಲ್ಲ, ಇದು ನೋಡಿಬೋದು. ಹಾ ಹಾ, thanks.
Check.
ಈಗ ಇಲ್ಲಿಂದ ಹೋಯ್ತು.
ಅಯ್ಯೋ, ರಾಣಿ ಹೊಡಿ.
ಏನು?
ಓ,
ಸರ್, ನೀವೇ ಹೊಡಿಬೋದಿತ್ತಲ್ಲ ಸರ್.
ನಾನೇ ಹೊಡೆ ಬರೀತಲ್ಲ, ನಾನೇ ಹೊಡೆ ಬರೀತಲ್ಲ ರಾಣಿನಾ.
ಚೆಕ್ಕು ಚೆಕ್ಕು. ಸರ್, ನಿಮ್ಗಿಟ್ಟ ಯೋಚನೆ ಮಾಡ್ಬಿಟ್ಟ ಸಾ.
ಅಯ್ಯೋ, ನನಗಿಂತ ಯೋಚನೆ ಮಾಡ್ಬಿಟ್ಟ ಕಣ ಇವನು.
ತಕ್ಕೊಡು. ಏ, ಅಲ್ಲಿಂದ ಅಲ್ಲಿಗೆ ಹೆಂಗ?
ಇಲ್ಲಿಂದ ಹೋಗುತ್ತೆ.
ಓ, ಇವ್ ಸೈನಿಕ.
ಸಕ್ಕತ್ತಾಗಿ ಆಡ್ತಿದೆ ಕಣ.
ರಾಣಿ ತರ.
6. ಇಲ್ಲ, ಇಲ್ಲಿಕ್ಕೆ ಬರಲ್ಲ.
ರಾಣಿ ಸರ್, ರಾಣಿ ಎಲ್ಲಿ ಸರ್ ನಿಮ್ದು?
6. ರಾಣಿ ಇದ್ರೆ ಆನೆನಾದ್ರೂ ತಗೊಳ್ಳೋ.
ರಾಣಿ ಇರ್ಲಿ ಸರ್.
ಸರಿ, ಆನೆನೇ ತಗೋ. ಇವಾಗ ಈ ನನ್ನ ರಾಣಿ ನಿನ್ನ ರಾಣಿ ಅಂತ ಅನ್ಕೋ, ಆಯ್ತಾ?
ಸರ್.
ಈಗ ಹಿಂಗೆ ಮಾಡಿ ನೀವು ಪಾನ್ಗಳು ಕಳ್ದಾಕೋದು ಎತ್ತಿಕ್ ಅದನ್ನ. 7. ಇಲ್ಲ, 7 ಇಲ್ಲಿ ಇಕ್ಕಂಗಿಲ್ಲ, ಇಲ್ಲಿ ಕಟ್ಟಿರೋದು.
ಚೆಕ್ಕು ಚೆಕ್ಕು ಚೆಕ್ಕು.
7,
ಚೆಕ್. 8.
8,
8. ಚೆಕ್.
9,
ಚೆಕ್.
10,
ಇಲ್ಲೇ ಇಕ್ಕು.
ಇದು ವೈಟ್ ತಗೊಂಡೋಗು. Check check.
11.
Check mate.
ಮೇಟು.
ಏ, ಚಪ್ಪಾಳೆ ಹೊಡ್ರಿ ಎಲ್ರಾಗ. ವಿಡಿಯೋ ಕಡೆ ಮುಖ ಮಾಡ್ಕೊಂಡು ನೋಡ್ತೀನಿ ನೋಡಿ. ಈ ದಿನ ಕಾಣಿಸ್ತಿದ್ದೀನ ನಾನೀಗ?
ಸರಿ, ಕಾಣಿಸ್ತಿಲ್ಲ.
ಈ ದಿನ ಚೆಸ್ ಆಡಿದೀವಿ. ನಾನು ಚೆಸ್ ಆಡೋದ್ರಲ್ಲಿ ನಮ್ಮ 2ನೇ ಕ್ಲಾಸ್ ಸ್ಟೂಡೆಂಟು ಹೇಮಂತ್ ಅವರು ನನ್ನನ್ನು ಸೋಲಿಸ್ಬಿಟ್ಟ.
ಈ ಕಡೆ ತಿರುಗಿಸಿ.
ನಾನೇ ಚೆಕ್ಮೇಟ್ ಆಗಿಬಿಟ್ಟೆ. ಆದ್ರೂ ನನಗೆ ಖುಷಿ ಆಗ್ತಿದೆ, ನಮ್ಮ ಸ್ಟೂಡೆಂಟು ನನ್ನ ಚೆಕ್ಮೇಟ್ ಮಾಡೋಣ ಅಂತ ಅಂದ್ಬಿಟ್ಟು. ನನ್ನ ಕಡೆಯಿಂದ ಹೇಮಂತ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಇದೇ ಥರ ಚೆಸ್ ಆಡ್ಕೊಂಡು ನೀನು ಮುಂದೊಂದು ದಿನ ಚಾಂಪಿಯನ್ ಆಗು, ಓಕೆನಾ?
ವಿಶ್ವನಾಥ ಆನಂದ್ ನೀನೇ.
Okay, thank you.
Sir, ನಾನು ಸರ್.
ಹಾಂ, ಕಟ್ ಮಾಡೋ ವಿಡಿಯೋನ. ಚೆನ್ನಾಗಿ ಬಂದಿದೆ.